Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಇವಾಗ ಸ್ವಲ್ಪ ಫೀಲಿಂಗ್ ಬೆಟರು. ಯಾವುದೋ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಯಾವ್ದು ತೊಗೊಂಡಿದ್ದೀನಿ, ಮೋಸ್ಟ್ಲಿ ಅದು ಫ್ಲಿಪ್ಕಾರ್ಟಿಂದ ನಾನು ತರಿಸಿದ್ನಲ್ವ, ಅದನ್ನು ಮಾತ್ರ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಅದು ವಿತಿನ್ ಒನ್ ಡೇಲಿ ನನಗೆ ಡೆಲಿವರಿ ಆಯಿತು, ಅದಷ್ಟೇ. ಸೊ ಅದಾದಮೇಲೆ ನಾನು ವ್ಲಾಗೇ ಮಾಡಿಲ್ಲ. ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇತ್ತು ಬರ್ತಾನೆ ಇತ್ತು, ನನಗಂತೂ ಸಾಕಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಡಾಕ್ಟರ್ ಹತ್ರನೇ ಹೋದ್ವಿ ನೆನ್ನೆ. ಹೋಗ್ಬಿಟ್ಟು ಹೇಳ್ದೆ ನಾನು, ಲಾಸ್ಟ್ ಟೈಮ್ ಇಂಜೆಕ್ಷನ್ ತೊಗೊಂಡು ಹೋದೆ, ಏನೂ ಕಮ್ಮಿ ಆಗ್ತಾಯಿಲ್ಲ ಡಾಕ್ಟ್ರೇ ನನಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನೆನೆ ಕೂಡ ನೈಂಟಿ ನೈನ್ ಡಿಗ್ರಿ ಇತ್ತು. ನನ್ನ ಮಗಂಗೆ ಬಂದಿತ್ತು ಫಸ್ಟು, ಆಮೇಲೆ ಅವನಿಗೆ ಕಮ್ಮಿ ಆಯಿತು ಪೂರ್ತಿಯಾಗಿ, ನನಗೆ ಯಾಕೆ ಆಗ್ತಾಯಿಲ್ಲ ಅಂತ ಕೇಳಿದೆ. ಅದಕ್ಕೆ ಅವರು ಡೈರೆಕ್ಟಾಗಿ ನಮಗೆ ಬಂದರೆ ಅದೊಂಥರ ಅಂತೆ, ಮನೆಯಿಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗುತ್ತಲ್ಲ ತುಂಬ ಕಷ್ಟ ಅಂತ ಹೇಳಿದ್ರು ಅವರು. ಸೊ ಏನೋ ನಂಗೆ ಗೊತ್ತಿಲ್ಲ, ಒಟ್ಟು ನನಗಂತೂ ಸಿಕ್ಕಾಬಟ್ಟೆ ಗಂಟ್ಲು ಥ್ರೋಟ್ ಪೇಯ್ನ್ ಆಗ್ಬಿಟ್ಟಿತ್ತು. ಅಂದರೆ ಬೆಳಗ್ಗೆ ಎದ್ದರೆ ಸಾಕು ಪ್ರಾಣ ಹೋಗೋ ಥರ ಆಗ್ತಾಯಿತ್ತು ನನಗೆ ಆ ಥ್ರೋಟ್ ಪೇಯ್ನಿಗೆ. ಮಾತು ಫುಲ್ಲು ಈಗ ಹಿಂಗೆ ಹೋಗ್ತಾ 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 ಸ್ವಲ್ಪ ಸೆಟ್ ಆಗ್ತಾಯಿತ್ತು. ಮಲ್ಕೊಂಡು ಎದ್ದಾಗಂತೂ ಫುಲ್ಲು ಗಂಟ್ಲು ಪೇಯ್ನ್ ಆ ಥರ ಆಗ್ಬಿಡ್ತಾಯಿತ್ತು. ಮತ್ತು ವಾಯ್ಸ್ ಬ್ಲಾಕು, ಕೋಲ್ಡು, ಜ್ವರ ಜ್ವರ ಅಂತೂ ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇತ್ತು. ನಾನೇನಾದ್ರು ನಂದೇನಾದರೂ ಟೆಂಪ್ರೇಚರ್ ಚೆಕ್ ಮಾಡೋದೇನಾದರೂ ಹಾಳಾಗ್ಬಿಟ್ಟಿದ್ಯಾ ಏನಪ್ಪ, ಯಾವಾಗಲೂ ನೈಂಟಿ ನೈನು ಹಂಡ್ರೆಡ್ ಆ ಥರನೇ ತೋರಿಸುತ್ತಲ್ಲ ಅಂತ ಅಂದ್ಕೊಂಡು ಅಲ್ಲೋಗಿ ನೆನ್ನೆ ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿದಾಗಲೂ ಕೂಡ ಅಷ್ಟೇ ಇತ್ತು. ಚೆನ್ನಾಗಿದೆ ನಂದು ಟೆಂಪ್ರೇಚರ್ ಚೆಕ್ ಮಾಡೋದು ಅಂತೇಳಿ. ಸೊ ನೆನ್ನೆ ಹೋಗ್ಬಿಟ್ಟು ಆಮೇಲೆ ಆ್ಯಂಟಿಬಯೋಟಿಕ್ ಹಾಕ್ತೀನಿ ಇಂಜೆಕ್ಷನ್ ಅಂತ ಹೇಳ್ಬಿಟ್ಟು, ಏನು ಆ್ಯಂಟಿಬಯೋಟಿಕ್ ಏನು ಟ್ಯಾಬ್ಲೆಟ್ ಬರ್ಕೊಟ್ರೆ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಂಜೆಕ್ಷನ್ ಮಾತ್ರ ಸ್ವಲ್ಪ ಸ್ಟ್ರಾಂಗ್ ಆಗಿರೋದೇ ಹಾಕ್ತೀನಿ ಅಂತೇಳಿ ಎರಡು ಇಂಜೆಕ್ಷನ್ ಹಾಕಿದ್ರು. ಒಂದು ಥ್ರೋಟ್ ಇನ್ಫೆಕ್ಷನು ಕಫಾಗೆ, ಇನ್ನೊಂದು ಜ್ವರಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಂಬ್ತಿರೋ ಬಿಡ್ತಿರೋ ನೀವು, ನಿಜವಾಗ್ಲೂ ನನಗೆ ಇಂಜೆಕ್ಷನ್ ಹಾಕ್ಕೊಂಡು ನನ್ನ ಮನೆಗೆ ಬಂದ ತಕ್ಷಣ ವಿತಿನ್ ತರ್ಟಿ ಮಿನಿಟ್ಸಲ್ಲಿ ಫುಲ್ಲು ಮೈ ಬೆವ್ತೋಯ್ತು, ಹೊಟ್ಟೆ ಹಶ್ವಾಗ್ಬಿಡ್ತು, ತಿನ್ನಬೇಕು. ಇಷ್ಟು ದಿನ ನನಗೆ ಊಟ ಅಂದ್ರೇ ವಾಕರಿಕೆ ಬರೋ ಥರ ಅನಿಸ್ತಿತ್ತು. ಸೊ ತಿನ್ನಬೇಕು, ಏನಾದರೂ ತಿನ್ನಬೇಕು. ಪುಣ್ಯಕ್ಕೆ ನೆನೆ ಹಸಿ ಅವರೆಕಾಯಿ ಹಾಕಿ ಉಪ್ಸಾರು ಮಾಡಿದ್ದೆ. ಸೊ ಅದರದ್ದು ರೆಸಿಪಿ ಕೂಡ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಕೈಲಿ ಆಗಲಿಲ್ಲ, ಚಳಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ ನನಗೆ. ಸೊ ರೆಸಿಪಿ ನೆಕ್ಸ್ಟ್ ಯಾವಾಗಾದರೂ ಮಾಡಿದ್ರೆ ಖಂಡಿತ ಅದನ್ನು ಶೇರ್ ಮಾಡ್ತೀನಿ, ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಹಸಿ ಅವರೆಕಾಯಿ ಉಪ್ಸಾರು. ಅದನ್ನು ಮಾಡಿದ್ನ ಬಂದವಳು, ನಾನು ಯಾವಾಗೂ ಉಪ್ಸಾರು ತಿನ್ನಲ್ಲ, ನನಗೆ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಏನಿದ್ರು ಆ ರಸದಲ್ಲಿ ತಿಂದ್ಬಿಡ್ತೀನಿ, ಖಾರ ಜಾಸ್ತಿ ಹಾಕ್ಕೊಳ್ಳಲ್ಲ. ಅಂಥವಳು ನನ್ನ ಬಾಯಿ ರುಚಿ ಸಿಕ್ತು ಅಂದ್ಬಿಟ್ಟು ಚೆನ್ನಾಗಿ ಖಾರ ಹಾಕ್ಕೊಂಡು ಮತ್ತು ಅವರೆಕಾಯಿ ಎಲ್ಲ ಹಾಕ್ಕೊಂಡು ತಿಂದಿದ್ದೀನಿ ನಾನು ಊಟನ. ತಿಂದ್ಬಿಟ್ಟು ತಿನ್ನೋ ಅಷ್ಟರಲ್ಲೇ ನನ್ನ ಥ್ರೋಟ್ ಇನ್ಫೆಕ್ಷನ್ ಏನಿದೆ, ಪೇಯ್ನ್, ಗಂಟ್ಲು ಪೇಯ್ನ್ ಎಲ್ಲ ಕಮ್ಮಿ ಆಗ್ಬಿಡ್ತಾವೆ. ನಿಜವಾಗ್ಲೂ thanks to doctor. ನಾನು ತುಂಬಾ ಇದಾಗಿದ್ದೀನಿ ಅವ್ರಿಗೆ. ಗಂಟ್ಲು ನೋವು ಕಮ್ಮಿ ಆಗಿದ ತಕ್ಷಣ, ಜ್ವರ ಎಲ್ಲ ಕಮ್ಮಿ ಆಗಿದ ತಕ್ಷಣ ಒಂಥರ ಖುಷಿ, ಮೈಯಲ್ಲೇನೋ ಒಂಥರ ಹುಮ್ಮಸ್ಸು ಆ ಥರ. ಸೊ ಹಂಗಾಯಿತು. ಹಾಗೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಬೇಕು, ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು. ಸೊ ಒಂದು ಎರಡು ಸ್ಯಾರಿ ಕೂಡ ಕೊಟ್ಟಿದ್ದಾರೆ ನನಗೆ, ಅರ್ಜೆಂಟ್ ಇದೆಯಂತೆ. ಸೊ ಅವ್ರು ಅರ್ಜೆಂಟ್ ಇದೆ ಅಂತ ಕೊಟ್ಟಿದ್ದಾರೆ. ಅದೇ ಟೈಮಲ್ಲೇ ನನಗೆ ಜ್ವರ ಬಂದಿದೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಆದಷ್ಟು ಟ್ರೈ ಮಾಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅದೆಲ್ಲ ಎಂಥ ವೀಡಿಯೋ ಮಾಡ್ಕೊಳ್ತಾ ಇಲ್ಲ. ಸೇಮ್ ಡಿಸೈನು ಮೇಘನ ಸ್ಯಾರಿಗೆ ಹಾಕ್ಕೊಟ್ಟಿದ್ನಲ್ಲ ಅದೇ ಡಿಸೈನೇ ಬೇಕಂತೆ ಅವ್ರಿಗೂ. ಮತ್ತು ಇನ್ನೂ ಒಂದು ಸ್ಯಾರಿ ಕೊಟ್ಟಿದ್ದಾರೆ, ಅದು ಸಿಂಪಲಾಗೇ ಇದೆ, ನೋಡೋಣ. ಅದು ಸಾಧ್ಯವಾದಷ್ಟು ಇವತ್ತು ಸಂಜೆ ಅಷ್ಟರಲ್ಲಿ ಫಿನಿಶ್ ಮಾಡಿ ನಾಳೆ ತೊಗೊಂಡೋಗಿ ಕೊಡಬೇಕು ಅವ್ರಿಗೆ, ಮದುವೆ ಇದೆಯಂತೆ ಸ್ಯಾಟರ್ಡೆ. ಸೊ ಹಾಗಾಗಿ ಹಾಗೆ ಎಲ್ಲ ಕೆಲಸ ಮುಗಿಸಿ ಇವಾಗ ಬಟ್ಟೆ ವಾಶಿಗೆ ಕೂಡ ಹಾಕಿದ್ದೀನಿ. ಸೊ ಅದೊಂದು ನನ್ನ ಅದೃಷ್ಟ ಅಂತ, ಇಂಥ ಟೈಮಲ್ಲಿ ನನಗೆ ವಾಷಿಂಗ್ ಮಿಷಿನ್ ಬಂದಿರೋದು ಸಿಕ್ಕಾಪಟ್ಟೆ ಅದೃಷ್ಟ. ಇಲ್ಲಾಂದರೆ ನಿಜ ನನ್ನ ಕೈಲಿ ವಾಶ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಎಷ್ಟು ದಿನ ಆಯಿತು ಗೊತ್ತಾ, ಆಫ್ಟರ್ ಒನ್ ವೀಕ್ ನಾನು ಕಾಫಿನ ಮಾಡ್ಕೊಂಡಿರೋದು. ಕುಡಿಬೇಕು ಆ ಥರ ಅನ್ನಿಸ್ತಾನೆ ಇರಲಿಲ್ಲ, ಜಸ್ಟ್ ಬರೀ ಎಳ್ನೀರು ಎಳ್ನೀರು ಇನ್ನೂ ಕೂಡ ಅಲ್ಲಿ ಇಟ್ಟಿದ್ದಾರೆ, ಎಳ್ನೀರು ಮೂಟೆನಲ್ಲಿ ತಂದ್ಬಿಟ್ಟು ಇಟ್ಟಿದ್ದಾರೆ ಅಲ್ಲಿ, ಬರೀ ಎಳ್ನೀರು ಎಳ್ನೀರು ಕುಡ್ಕೊಂಡೇ ಇದ್ದೆ ನಾನು. ಇವತ್ತು ಯಾಕೋ ಕಾಫಿ ಕುಡಿಯೋಣ ಅನ್ನಿಸ್ತು ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದೀನಿ. ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಆಮೇಲೆ ಸ್ಯಾರಿ ಕುಚ್ಚು ಕಟ್ಟೋದನ್ನು ಸ್ಟಾರ್ಟ್ ಮಾಡಿಬಿಡ್ತೀನಿ ಆಯಿತಾ. ಕಂಟಿನ್ಯೂ ಮಾಡ್ತೀನಿ, ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ, ಕಂಟಿನ್ಯೂ ಮಾಡ್ತೀನಿ. ಸೊ ಈ ರೀತಿಯಾಗಿತ್ತು ನನ್ನ ಹೆಲ್ತ್ ಜರ್ನಿ. ನಿಜವಾಗ್ಲೂ ಈ ಥರ ಏನಂದರೆ ತುಂಬ ಕಡೆ ನಾನೇ ಅಂತಲ್ಲ, ಒಂದು ಮೂರು ನಾಲ್ಕು ಜನ ನನ್ನ ಥರನೇ ಬಂದಿದ್ದರು, ಸೇಮ್ ಸಿಮ್ಟಮ್ಸೇ, ನನ್ನ ಥರನೇ ಸಿಮ್ಟಮ್ಸ್. ಎಲ್ಲರಿಗೂ ಚಳಿ ಜ್ವರ, ಸಂಜೆ ಆದರೆ ಬೆಳಗ್ಗೆ ಆದರೆ, ಮತ್ತು ಫೀವರು, ಕೋಲ್ಡು ಮತ್ತು ಗಂಟು ಥ್ರೋಟ್ ಪೇಯ್ನು ಸೇಮ್ ಇದೇ ಬಂದಿದ್ದರು. ಎಷ್ಟೊಂದು ಜನ ಬಂದಿದ್ದರು. ಅದೇ ಅಂದ್ಕೊಂಡೆ ನಾನು ಒಬ್ಳಿಗೆ ಅಂದ್ಕೊಂಡೆ ಎಷ್ಟೊಂದು ಜನಕ್ಕೆ ಅದೇ ಥರ ಇದೆ ಅಂದ್ಬಿಟ್ಟು. ಅಂದರೆ ನಾನು ಹೋದಾಗಲೇ ಒಂದು ಮೂರು ನಾಲ್ಕು ಜನ ಇದ್ದರು, ಸೇಮ್ ಸಿಮ್ಟಮ್ಸ್ ಇರೋರೇ ಮೂರು ನಾಲ್ಕು ಜನ ಇದ್ದರು. ಸೊ ಸ್ಟಾರ್ಟಿಂಗ್ ಕಾಣಿಸಿದ ತಕ್ಷಣವೇ ಡಾಕ್ಟ್ರ್ ಹತ್ರ ಹೋಗಿ ಏನಿದೆ ಪ್ರಿಸ್ಕ್ರಿಪ್ಷನ್ ತೊಗೊಂಬಿಡಿ, ಇಲ್ಲ ಅಂದರೆ ತುಂಬ ಸಫರ್ ಕೊಡುತ್ತೆ ಇದು ನಿಜವಾಗ್ಲೂ. ನಾನು ಹೇಳ್ತೀನಿ, ನಾನು ಎಷ್ಟೇ ಪೇಯ್ನ್ ಇದ್ದರೂ ಕ ಜಾಸ್ತಿ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡೋಳು ನಾನು. ಮ್ಯಾಕ್ಸಿಮಮ್ ಅಂದರೆ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡ್ತೀನಿ. ಎಂಥ ಜ್ವರ ಬರಲಿ, ಎಂಥ ಕೋಲ್ಡ್ ಬರಲಿ, ಕೆಮ್ಮು ಬರಲಿ, ಏನೇ ಬಂದರೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಹಾಸ್ಪಿಟ್ಲಿಗೆ ಹೋಗೋಕೆ ಹೋಗೋದೇ ಇಲ್ಲ, ನಾನು ಇಷ್ಟಪಡೋದೇ ಇಲ್ಲ ಅಂಥವಳು. ನಾನು ಎರಡು ಸಲ ಹೋಗಿ ಬಂದಿದ್ದೀನಿ, ತಡೆಯೋಕ್ಕಾಗದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಯಾವ ಥರ ಇರ್ಬೋದು ಅದ್ರದ್ದು ಪೇಯ್ನ್ ಅಂತ. ಸೊ ಎಲ್ಲರದು ಒಂದೇ ಥರ ಬಾಡಿ ಇದಿರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಕೆಲವರು ಇನ್ನೂ ನನಗಿಂತ ಜಾಸ್ತಿ ಕ ತಡೆಯೋರು ಇರ್ಬೋದು, ಇಲ್ಲ ನನಗಿಂತ ಕಮ್ಮಿ ತಡೆಯೋರು ಇರ್ಬೋದು. ಬಟ್ ನಾನು ನನ್ನ ಪ್ರಕಾರ ಅಂದರೆ ನನ್ನ ಎಲ್ಲರೂ ಹೇಳ್ತಾರೆ ತುಂಬ ಕಂಟ್ರೋಲ್ ಮಾಡ್ತೀನಿ ನಾನು. ಈಗೇನೋ ಒಂದು ಜ್ವರ ಬಂತು ಅಂದಿದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗಲ್ಲ, ಒಂದು ಕೋಲ್ಡು ಕೆಮ್ಮು ಏನೇ ಬಂದರೂ ನಾನು ತಕ್ಷಣಕ್ಕೆ ಹೋಗಲ್ಲ. ತುಂಬ ಸಫರ್ ಆಗ್ತಾಯಿದ್ದೀನಿ ಅನ್ನುವಾಗಲೇ ನಾನು ಹೋಗೋದು. ಅಂದರೆ ನಾನು ಟೂ ಟೈಮ್ಸ್ ಹೋಗಿ ಬಂದಿದ್ದೀನಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಸಫರ್ ಮಾಡಿರ್ತೀನಿ ನಾನು ಇದರಿಂದ ಅಂತ. ಸೊ ನಿಜ ನೆನ್ನೆ ಇಂಜೆಕ್ಷನ್ ತೊಗೊಂಡ್ಮೇಲೆ ಸ್ವಲ್ಪ ಪೇಯ್ನ್ ಇದೆ ಕಾಲೆಲ್ಲ, ಇಂಜೆಕ್ಷನ್ ತೊಗೊಂಡಿರೋದು ಆ ಪೇಯ್ನ್ ಇದೆ ನನಗೆ. ನಾನು ಹಂಗೂ ಅಂದೆ ಕೈಗೆ ಹಾಕ್ಕೊಡಿ ಅಂತ, ಬಟ್ ಅವರಿಲ್ಲ, ತುಂಬ ಪೇಯ್ನ್ ಆಗುತ್ತೆ, ಎರಡು ಇಂಜೆಕ್ಷನ್ ಹಾಕ್ತಾ ಇರೋದು, ಕಾಲಿಗೆ ಹಾಕಿಸ್ಕೊಳ್ಳಿ ಸೊಂಟಕ್ಕೆ ಅಂತೇಳಿ ಸೊಂಟಕ್ಕೆ ಹಾಕಿದ್ರು. ಈ ರೀತಿಯಾಗಿತ್ತು ನನ್ನ ಹೆಲ್ತ್ ಜರ್ನಿ. ಹೇಳಿಬಿಟ್ಟು ನಿಮಗೆ ಬೋರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಅನ್ಕೋಬೇಡಿ, ನನಗಾಗಿದ್ದ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿ. ನೀವೆಲ್ಲ ತುಂಬ ಕೇರ್ ಮಾಡ್ತೀರಾ, ಬೇಗ ಹುಷಾರಾಗಿ ಹೇಗಿದ್ದೀರಾ ಆ ಥರ ಎಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಆ ಒಂದು ಕನ್ಸರ್ನ್ಗೋಸ್ಕರ ನಾನು ನಿಮಗೆ ನನ್ನ ಹೆಲ್ತ್ ಏನು ಅಪ್ಡೇಟ್ ಇದೆ ಅದನ್ನು ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇವಾಗ viral ಫೀವರ್ ಅಂದರೆ ಅದು ಆಲ್ಮೋಸ್ಟ್ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾನೆ ಇರುತ್ತೆ ಈ ಥಂಡಿನಲ್ಲಿ, ಈ ವೆದರಲ್ಲಿ. ಆದಷ್ಟು ಕ್ಯಾಪ್ನ ಯೂಸ್ ಮಾಡಿ, ತಲೆಗೆ ಕಿವಿಗೆಲ್ಲ ಹತ್ತಿ ಇಟ್ಕೊಳ್ಳಿ. ಹೊರಗಡೆ ಹೋದರೆ, ಸಂಜೆ ಮೇಲೆ ಹೊರಗಡೆ ಹೋದರೆ ನಿಮ್ಮ ಹೆಲ್ತನ್ನ ನೀವು ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತೇಳಿ ಹೇಳ್ತೀನಿ ಅಷ್ಟೇ. ಸೊ ಕಾಫಿ ಕುಡ್ಬಿಡ್ತೀನಿ, ತಣ್ಣಗೆ ಅಯ್ಯೋ ಬಿದ್ದೋಗ್ಬಿಡ್ತೇನೋ ಅಂದ್ಕೊಂಡೆ. ಕಾಫಿ ಕುಡಿದ್ಬಿಡ್ತೀನಿ, ತಣ್ಣಗಾಗುತ್ತೆ. ಸೊ ಆಮೇಲಿಂದ ಸಿಗ್ತೀನಿ ಆಯಿತಾ. ಬೇಗ ಬೇಗ ಅದು ಕಂಪ್ಲೀಟ್ ಮಾಡಬೇಕು, ಹಾಗಾಗಿ ಆಮೇಲೆ ನಾನು ಇದು ಮಾಡ್ತೀನಿ. ಮತ್ತು ಮೀಶೋಯಿಂದ ಏನು ಬಾಕ್ಸಸ್ ಎಲ್ಲ ತೊಗೊಂಡು ಬಂದಿದ್ನಲ್ಲ ಅದೆಲ್ಲ ಆರ್ಗನೈಸ್ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಇದು ಬಂದ್ಬಿಟ್ಟು ಹಿಂದಿನ ದಿನ ಸಂಜೆದು ತೊಗೊಂಡಿರೋ ಅಂಥ ಕ್ಲಿಪ್ಪಿಂಗ್ಸ್ ಇದು. ಜ್ವರ ಬಂದಾಗ ಹಾಸ್ಪಿಟ್ಲಿಗೆ ಹೋಗಿ ನಾನು ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಸ್ಬೆಂಡ್ ಬಂದ್ಬಿಟ್ಟು ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ ಇರು ಅಂತೇಳಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಂಗಾಯಿತು. ಅದಾದಮೇಲೆ ಎಲ್ಲ ಇಂಜೆಕ್ಷನ್ ಹಾಕ್ಸ್ಕೊಂಡು ಅಲ್ಲಿಂದ ಬರ್ತಾ ಫ್ರೂಟ್ಸ್ ತೊಗೊಂಬಂದ್ಬಿಡೋಣ ಒಂದಷ್ಟು ಅಂಥೇಳಿ ಫ್ರೂಟ್ಸ್ ತೊಗೊಂಡು ಬಂದ್ವಿ ಮನೆಗೆ. ಅದು ಬಂದಮೇಲೆ ನಾನು ಇದೆಲ್ಲ ಒಂದು ಕ್ಲಿ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಗೆದಿಟ್ಕೊಂಡಿದ್ದೆ, ಹಾಗೆ ನಿಮ್ಮ ಮಧ್ಯದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಫ್ಲಿಪ್ಕಾರ್ಟಿಂದ ನಾನೇನು fridge cover ತರಿಸಿದ್ನಲ್ಲ, ಸೊ ಅದು ವಿತಿನ್ ಒನ್ ಡೇ ಅಲ್ಲಿ ನನಗೆ, ಅಂದರೆ ನೈಟ್ ಆರ್ಡ್ರ್ ಮಾಡಿದ್ದು, ನೆಕ್ಸ್ಟ್ ಡೇ ಮಾರ್ನಿಂಗೇ ನನಗೆ ರಿಸೀವ್ ಆಯಿತು. ಅಂದರೆ ಮಿನ್ ಈಗ ಮೀಶೋನಲ್ಲಿ ತರಿಸಿದ್ದಕ್ಕೆ ಹೋಲಿಸಿದ್ರೆ ಇದು ಬೆಟರ್ ಅಂತಲೇ ಹೇಳ್ಬೋದು. ನನಗೆ ಆಲ್ಮೋಸ್ಟ್ ಒನ್ ತರ್ಟಿ ರುಪೀಸ್ ಏನೋ ಅಷ್ಟೇ ಕಾಸ್ಟ್ ಆಗಿರೋದು. ಇದು ಚೆನ್ನಾಗಿದೆ. ಸದ್ಯಕ್ಕೆ ಇದಿರಲಿ, ಆಮೇಲೆ ಯಾವುದಾದ್ರೂ ಅಂಗಡಿಗೆ ಹೋಗಿ ಡೈರೆಕ್ಟಾಗಿ ತೊಗೊಂಬರೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ಓಕೆ ಓಕೆ ನಾವು ಕೊಟ್ಟಿರೋ ಪ್ರೈಸ್ಗೆ. ಸೊ ಅದು ಸ ಹ್ಯಾಂಡಲ್ ಕೂಡ ಕೊಟ್ಟಿದ್ದರು, ಬಟ್ ನಮ್ಮದೇನು ಫ್ರಿಜ್ಜಲ್ಲಿ ಹ್ಯಾಂಡಲ್ ಇಲ್ಲ, ಸೊ ಹಂಗಾಗಿ ಅದೇನು ಯೂಸ್ ಆಗಲ್ಲ, ಹಂಗೆ ಎತ್ತಿಡೋಣ ಅಂತೇಳಿ ಎತ್ತಿಡ್ತಾಯಿದ್ದೀನಿ. ದಿನ ಮೀ ಮೀನ್ ಮೀಶೋ ಮೀಶೋ ಅವರು ಬಂದಿಲ್ಲ ತೊಗೊಂಡು ಹೋಗೋದಕ್ಕೆ. ಸೊ ಮೀಶೋಗೆ ಹೋಲ್ಸಿದ್ರೆ ಕ್ವಾಲಿಟಿ ಅಂತೂ ಚೆನ್ನಾಗಿತ್ತು, ಅದಕ್ಕೆ ಹೋಲ್ಸಿದ್ರೆ ಈ ಕ್ವಾಲಿಟಿ ಚೆನ್ನಾಗಿತ್ತು.
ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೇಳ್ದಾಗೆ ಎಲ್ಲ ಕೆಲಸ ಮುಗಿಸಿ ನನ್ನ ಕುಚ್ಚು work almost seventy percent complete ಆಗಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ. ಅದಾದಮೇಲೆ ಇನ್ನೊಂದು ಸೀರೆ ತೊಗೊಳ್ಬೇಕು, ಅದೊಂದು ಬೇರೆ ಇದೆ. ಈವ್ನಿಂಗ್ ಆಯಿತು. ನನ್ನ ಮಗ ಸ್ಕೂಲಿಂದ ಬಂದವನು ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದಾನೆ, ನಾಳೆ ಯಾವುದು ಡ್ಯೂಟಿ ಇಲ್ವಂತೆ. ಸೊ ಹಂಗಾಗಿ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ tulasi ಪಾಟ್ ತೊಗೊಳ್ಬೇಕು, tulasi ಗಿಡ ಅಂತೇಳಿ. ಆ ಕಡೆ ಮೂಲೆಯಲ್ಲಿ ಇಟ್ಟಿರೋದು ಒಣಗೋಗ್ತಾ ಇದೆ. ಸೊ ಹಾಗಾಗಿ ಹೊಸದೇ tulasi ಗಿಡ ಮತ್ತು ಪಾಟ್ ಎರಡು ತರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಹಸ್ಬೆಂಡ್ ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಮಧ್ಯಾಹ್ನ ಮಾತಾಡಿದ ಆಮೇಲೆ ವ್ಲಾಗ್ನ ಮಾಡಿರ್ಲಿಲ್ವಲ್ಲ, ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡಿದೆ. ಸೊ ಬಂದ್ಬಿಟ್ಟು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿಬೇಕು. ಫಸ್ಟ್ ಹೋಗಿ ತಂದ್ಬಿಡೋಣ, ಕತ್ಲೆ ಆಗೋಷ್ಟರಲ್ಲಿ ತಂದ್ಬಿಟ್ಟು ನೆಡಬೇಕು ದೇವ್ರ tulasi ಗಿಡನ. ಸೊ ಹಾಗಾಗಿ ಹೋಗ್ತಾ ಇರೋವಂಥದ್ದು. ಸೊ ಕುಚ್ಚು ಕಂಪ್ಲೀಟ್ ಆದಮೇಲೆ ಶೇರ್ ಮಾಡ್ತೀನಿ ಯಾವ ರೀತಿ ಬಂದಿದೆ ಅಂತ. ಈಗ ಹೋಗ್ಬಿಟ್ಟು ಪಾಟು ಗಿಡ ಎಲ್ಲ ತೊಗೊಂಡ್ಬರೋಣ ಬನ್ನಿ.
ಎರಡು ಗಿಡನೂ ತೊಗೊಂಡ್ವಿ. ಅದೇನು ಗೊತ್ತಾ, ಕೃಷ್ಣ tulasi ಮತ್ತು ಬಿಳಿ tulasi, ರಾಮ tulasi ಅಂತಾರಂತೆ ಅದನ್ನು. ಅದನ್ನು ಎರಡೂ ಇರಬೇಕಂತೆ tulasi ಪಾಟ್ ಒಳಗಡೆ, ಎರಡೂ ಇದ್ರೇ ಒಳ್ಳೇದು, ಕೃಷ್ಣ tulasi ರಾಮ tulasi ಅಂತ ಹೇಳಿದರು. ಹಿಂಗೆ ವಿಡಿಯೋದಲ್ಲಿ ನೋಡಿದಾಗ. ಸೊ ಹೇಳಿ ನೋಡಿದ್ಮೇಲೆ ಅದನ್ನು ತೊಗೊಂಡೋಗ್ಬೇಕಂತ ಹೇಳ್ಬಿಟ್ಟು ಎರಡೂ ತುಳಸಿನ ತೊಗೊಂಡಿದ್ದೀನಿ.
ಎರಡು ಕೃಷ್ಣ ಮತ್ತು ರಾಮ tulasi ಎರಡನ್ನೂ ಕೂಡ ತೊಗೊಂಡಿದ್ದೀವಿ.
ಎಲ್ಲ ಇದಾವಲ್ಲ ನೀವು tulasi
ಅದ್ರ ಜೊತೆಗೆ ಡೇರೆ ಗಿಡ ಇತ್ತು, ಚೆನ್ನಾಗಿತ್ತು, ಅದನ್ನು ಕೂಡ ತೊಗೊಂಡಿದ್ದೀವಿ. ನೋಡೋಣ ಪಾಟ್ ಮಾಡೋಣ ಅಂತ ಅವರು ಬಿಲ್ ಮಾಡ್ಬಿಟ್ಟು ಬರ್ತಾ ಇದ್ದಾರೆ. ಮಣ್ಣು ಕೇಳಿದ್ರೆ ಒಂದು ಮೂಟೆಗೆ ನೂರ ನಲ್ವತ್ತು ರೂಪಾಯಿ ಅಂತೆ. ಸೊ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಎಲ್ಲಾದರೂ ಹಿಂಗೆ ಯಾರು ಸೈಟಾಗಿ ಇವಾಗ ಸಿಗುತ್ತೆ ಮಣ್ಣು ಬೇಡ ಅಂದ್ಬಿಟ್ಟು ತೊಗೊಂಡಿಲ್ಲ. ಕೋಕೋಪೀಟ್ ತೊಗೊಳ್ಳಿ ಅಂದೆ, ಇದೇನು ತೊಗೊಂಡ್ರೋ ಏನೋ ಗೊತ್ತಿಲ್ಲ.
ಒಂದು ನಾಲ್ಕೈದು ಗಿಡನ ತೊಗೊಂಡು ಹಾಗೆ tulasi ಪಾಟ್ ಕೂಡ ತೊಗೊಂಡು ಬಂದ್ವಿ. ಸೊ ನನಗಂತೂ ನಿಜ ತುಂಬ ಇಷ್ಟ ಆಯಿತು tulasi ಪಾಟ್. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಪಾಟ್ನ ಚೇಂಜ್ ಮಾಡಬೇಕು ನಾನು ಅಂತ ಹೇಳಿಬಿಟ್ಟು. ಸೊ ಈ ಒಂದು ಪಾಟಿಗೆ ಅವ್ರು ಹೇಳಿದ್ದಂಥದ್ದು ಪ್ರೈಸ್ ಬಂದು ಸೆವೆನ್ ಫಿಫ್ಟಿ, ಲಾಸ್ಟಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಹಾಕ್ಕೊಟ್ರು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದು ಒಂಥರ ಏನು ಹೇಳ್ತಾರೆ, ಈ ಪಿಂಗಾಣಿ ಈ ಥರ ಇರೋದು ಪಾಟು. ಸೊ ತಂದಮೇಲೆ ಎಲ್ಲ ಒರೆಸ್ತಾ ಇದ್ದೀನಿ. ಎಲ್ಲ ಒರೆಸ್ಬಿಟ್ಟು ಫಸ್ಟ್ ಪಾಟ್ ಮಾಡಿಬಿಡಿ ಅದನ್ನು ಅಂತ. ಅದ್ರ ಜೊತೆ ಇನ್ನೊಂದೆರಡು ಸೆರಾಮಿಕ್ ಪಾಟ್ ಕೂಡ ತೊಗೊಂಡ್ವಿ. ಇದು ಬಂದ್ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸೊ ಅದ್ರ ಜೊತೆಗೆ ಆ ಒಂದು ಪ್ಲ್ಯಾಂಟ್ ಏನಿದೆ ಅದು ಕೂಡ ವಾಸ್ತು ಪ್ಲ್ಯಾಂಟ್ ಅಂತೆ. ಈ ಅರೇಕಾ ಪ್ಲ್ಯಾಂಟ್ ಬರುತ್ತಲ್ಲ ಅದೇ ಥರನೇ ಇರುತ್ತೆ, ಬಟ್ ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿದ್ರು ಅವರು. ಸೊ ಅದೂ ಕೂಡ ಹಂಡ್ರೆಡ್ ಹಂಡ್ರೆಡ್ ರುಪೀಸ್, ಅದನ್ನು ಕೂಡ ತೊಗೊಂಡು ಬಂದಿದ್ವಿ. ಸೊ ಎಲ್ಲದು ತಂದಮೇಲೆ ಒರೆಸ್ಬಿಟ್ಟು ನೀಟಾಗಿ ಪ್ಲ್ಯಾಂಟಿಂಗ್ ಮಾಡಿಬಿಡೋಣ ಅಂಥೇಳಿ ಹಸ್ಬೆಂಡು ಎಲ್ಲ ಹಾಕ್ತಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಕಾಫಿ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಥರ್ಸ್ಡೇ ಮತ್ತು ಅವತ್ತಿನ ದಿನ ತುಂಬ ಜನ ಬಂದಿದ್ದರು tulasi ಗಿಡ ತೊಗೊಳೋದಕ್ಕೆ ಅಂತಲೇ. ಒಂದು ಐದಾರು ಜನ ಬಂದಿದ್ದರು ಅಲ್ಲಿ. ಎಲ್ಲರೂ ಕೂಡ ಬಂದು ಬಂದು ತೊಗೊಂಡು ಹೋಗ್ತಾಯಿದ್ರು. ಸೊ ಏನು ಸ್ಪೆಷಲ್ ಅಂತೇಳಿ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಏನೋ ಮಾಘ ಮಾಸ ಸ್ಟಾರ್ಟ್ ಆಗುತ್ತೆ ಆ ನೆಕ್ಸ್ಟ್ ಡೇಯಿಂದ ಅಂತನೋ ನನ್ನ ಫ್ರೆಂಡ್ ಹೇಳಿದ್ಲು. ಸೊ ಅವತ್ತು ನಾನು ಒಂಥರ ಕೋಇನ್ಸಿಡೆಂಟ್ಲಿ ನಾವು ಹೋಗಿದ್ದಂಥದ್ದು. ತುಂಬ ದಿನದಿಂದ ಅಂದ್ಕೊಂಡು ನಮಗೆ, ಯಾಕೆಂದರೆ ಆ ಒಂದು ದೇವ್ ಮೂಲೆ ಅಂತ ಏನು ಹೇಳ್ತಾರಲ್ಲ, ಸೊ ಆ ಮೂಲೆಯಲ್ಲಿ ನಾನು ಇಟ್ಟಿರೋವಂಥದ್ದು. ಅಲ್ಲಿ ಸೂರ್ಯನ ಬೆಳಕಾಗಲಿ ಅಥವಾ ಗಾಳಿ ಏನು ಜಾಸ್ತಿ ಬೀಳೋದಿಲ್ಲ. ಸೊ ಹಂಗಾಗಿ ಎಷ್ಟೇ ಗಿಡ ತಂದು ಹಾಕಿದ್ರು ಚೆನ್ನಾಗಿ ಇದು ಮಾಡಿದ್ರೂ ಕೂಡ ಅದು ಒಂಥರ ಡ್ರೈ ಆದಂಗೆ ಆಗುತ್ತೆ. ಮತ್ತು ಈ ಒಂದು ಸೀಸನಲ್ಲೂ ಕೂಡ ಅದೇ ಥರ ಇರುತ್ತೆ tulasi ಗಿಡಗಳು, ಯಾವುದೇ ಗಿಡ ಆದರೂ ಅಷ್ಟೇ. ಬಟ್ ಯಾವುದಕ್ಕೂ ಒಂದು ಹೊಸದೇನೆ ಮಾಡಿಬಿಟ್ಟು ರೀಪಾಟ್ ಮಾಡಿಬಿಟ್ಟು ಇಡೋಣ ಅಂಥೇಳಿ ಅಂದ್ಕೊಂಡು ಹಸ್ಬೆಂಡ್ ಎಲ್ಲ ಮಾಡ್ತಾಯಿದ್ದಾರೆ. ಈ ಥರ ವಿಷಯಗಳೆಲ್ಲ ಜಾಸ್ತಿ ಅವರೇ ಇದು ಮಾಡೋವಂಥದ್ದು. ನನಗೆ ಪಾಟಿಂಗ್ ಅದೆಲ್ಲ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಎಲ್ಲ ಗಿಡಗಳು ಪಾಟಿಂಗ್ ಮಾಡಿ ಲಾಸ್ಟಲ್ಲಿ tulasi ಗಿಡನ ಹಾಕೋ ಅಷ್ಟರಲ್ಲಿ ಕತ್ಲೆನೇ ಆಗ್ಬಿಡ್ತು. ನಾನು ಹೇಳಿದೆ ಫಸ್ಟೇ tulasi ಗಿಡ ಹಾಕ್ಬಿಡಿ, ಆಮೇಲೆ ಬೇರೆ ಗಿಡಗಳನ್ನ ಹಾಕೋರಂತೆ ಅಂತ. ಅವರು ಎಲ್ಲ ಗಿಡಗಳನ್ನ ಮಾಡಿ ಮಿಕ್ಸ್ ಮಾಡಿ ಮಣ್ಣನ್ನು ಕೋಕೋಪೀಟ್ ಕೂಡ ತೊಗೊಂಬಂದಿದ್ವಿ, ಅದೆಲ್ಲ ಮಿಕ್ಸ್ ಮಾಡಿ ಹಾಕಿದಂಥದ್ದು. ಫೈನಲಿ ನಮ್ಮ ಮನೆಗೆ ಹೊಸಾದು tulasi ಪಾಟ್ ಬಂದಿದೆ. ನನಗಂತೂ ಖುಷಿ ಆಗ್ತಾಯಿತ್ತು tulasi ಪಾಟ್ ನೋಡಿ. ಮತ್ತು tulasi ಗಿಡ ಕೂಡ ಇನ್ನು ಮುಂದೆ ಚೆನ್ನಾಗಿ ಬರಲಿ ನಮ್ಮ ಮನೆಗೆ ಅಂತೇಳಿ ಅಂದ್ಕೊಳ್ತೀನಿ. ಅದಕ್ಕೆ ಅಂದ್ಬಿಟ್ಟು ಈ ಸಲ ಡೋರ್ ಎದುರುಗಡೆನೇ ಇಟ್ಟಿಟ್ಕೊಂಡಿರೋ ಅಂಥದ್ದು. ಸೊ ನಮ್ಮದು ಬಂದ್ಬಿಟ್ಟು ನಾರ್ತ್ ಫೇಸಿಂಗ್ ಡೋರ್ ಬರುತ್ತೆ.
ಅದ್ರ ಪಕ್ಕನೇ ಅಂದರೆ ರೈಟ್ ಸೈಡಿಗೆ ನಾನು ಒಂದು ಆ ಕಡೆ ಕ್ರಾ ಫುಲ್ ಮೂಲೆಯಲ್ಲಿ ಅದು ದೇವ್ರ ಮೂಲೆ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿ ನಾನು tulasi ಗಿಡನ ಇಟ್ಟಿದ್ದಂಥದ್ದು. ಅಲ್ಲಿ ಬರ್ತಾ ಇಲ್ವಲ್ಲ, ಈ ಸಲ ಬಾಗಿಲು ಮುಂದೆನೇ ಇಟ್ಟು ನೋಡೋಣ ಹೆಂಗೆ ಬರುತ್ತೆ ಅಂತ. ಸೊ ಆ ಒಂದು ಪ್ಲೇಸಲ್ಲಿ ಇಡ್ಬೋದಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಿಮಗೇನಾದರೂ ಇನ್ನೆಲ್ಲಾದರೂ ಇಡ್ಬೋದು ಆ ಥರ ಏನಾದ್ರು ಐಡಿಯಾ ಇದ್ದರೆ ನನಗೆ ಹೇಳಿ, ಅಥವಾ ನಾನು ಇಟ್ಟಿರೋದು ಕರೆಕ್ಟಾಗಿದೆಯಾ ಅದನ್ನಾದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿ ನಾನು ಡೋರ್ಗೆ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಅವರು tulasi ಗಿಡ ಎಲ್ಲ repot ಮಾಡಿಕೊಟ್ಮೇಲೆ ನಾನು ಕೂಡ ಪೂಜೆನ ಮಾಡಿದೆ. tulasi ಗಿಡ ಎಲ್ಲ ಇಟ್ಬಿಟ್ಟು ನೋಡಿ ಫಸ್ಟ್ ಅಲ್ಲಿಟ್ಟಿದ್ದೆ, ಈಗ ಮನೆ ಬಾಗಿಲು ಎದುರುಗಡೆನೇ ಇಟ್ಟಿದ್ದೀನಿ. ಸೊ ಅಲ್ಲಿಡ್ಬೋದಾ, ಏನು ತೊಂದರೆ ಇಲ್ವಾ ಅಂಥೇಳಿ ನನಗೆ ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಅದಾದಮೇಲೆ ಅವತ್ತಿನ ದಿನ ನಾನು ಮತ್ತೆ vlog ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ಕುಚ್ಚು ತುಂಬ ಅರ್ಜೆಂಟ್ ಇದ್ದಿದ್ದರಿಂದ ಅವರು ಫೋನ್ ಮೇಲೆ ಫೋನ್ ಮಾಡಿ ಪ್ರೆಷರ್ ಹಾಕ್ತಾನೇ ಇದ್ದರು. ಸೊ ಹಾಗಾಗಿ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ನಾನು ಏನು ಹೇಳ್ತಾರೆ ಕೋಸು ಪಲ್ಯ ಮಾಡ್ತಾಯಿದ್ದೆ, ಚಪಾತಿ ಮಾಡಿಬಿಟ್ಟು. ಸೊ ರೆಸಿಪಿನ ಹಾಗೆ ಸಿಂಪಲಾಗಿ ಇದು ಮಾಡಿ ನಾನು ಇಷ್ಟೇ ಮಾಡೋದು. ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಮತ್ತು ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಇದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಕೋಸನ್ನ ಹಾಕ್ಬಿಟ್ಟು ಅದನ್ನು ಕೂಡ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತೀನಿ ಅಷ್ಟೇ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಕಾಲು ಗಂಟೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಬೇಯಿಸ್ಕೊಂಡ್ರೆ ಆಯಿತು. ಸೊ ಅದ್ರ ಜೊತೆಗೆ ಚಪಾತಿ ಕೂಡ ಮಾಡಿಕೊಂಡೆ, ಹಾಗೆ ನನ್ನ ಮಗನಿಗೆ ಲಂಚ್ ಬಾಕ್ಸ್ ಹಾಕೋದಕ್ಕೆ. ಸೊ ಈ ಥರ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಯಾವಾಗಲೂ ನಮ್ಮದು ಇದೇ ರೊಟೀನ್ ಇರುತ್ತೆ. ನನಗೆ ಸಮ್ಟೈಮ್ಸ್ ಏನಾದರೂ ಅವನಿಗೆ ಓದಿಸೋದಿತ್ತು ಅಂದರೆ ಲೇಟೇ ಆಗಿಬಿಡುತ್ತೆ, ಇಲ್ಲ ಅವ್ನಿಗೇನು ಓದಿಸೋದಿಲ್ಲ ಅಂದರೆ ಬೇಗನೆ ನಾನು ನನ್ನ ರೊಟೀನ್ಗಳನ್ನ ನಾನು ಮಾಡ್ಕೊಳ್ತೀನಿ. ಹಾಗೆ ಮನೆ ಕೆಲಸಗಳನ್ನ ಕೂಡ ಮಾಡಿಕೊಂಡು ಮೊದಲಿಗೆ ಅವನಿಗೆ ಲಂಚ್ ಪ್ರಿಪೇರ್ ಮಾಡಿಬಿಡ್ತೀನಿ. ಸೊ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಲ್ವ ಅದೇ ಲಂಚ್ಗೂ ಕೂಡ ಅವ್ನಿಗೆ ಹಾಕೋದು. ಸೊ ರೈಸ್ ಸಾಂಬಾರೆಲ್ಲ ಹಾಕ್ತೀನಿ ಅಂದರೆ ಅವ್ನು ತೊಗೊಂಡು ಹೋಗೋಲ್ಲ, ಏನು ಬ್ರೇಕ್ಫಾಸ್ಟಿಗೆ ಮಾಡಿರ್ತೀನಿ ಅದೇನೇ ಅವ್ನು ತೊಗೊಂಡೋಗೋವಂಥದ್ದು. ಸೊ ಬ್ರೇಕ್ಫಾಸ್ಟು ಅದನ್ನೇ ತಿಂದ್ಬಿಟ್ಟು ಲಂಚ್ ಬಾಕ್ಸಿಗೆ ಅದನ್ನೇ ಹಾಕ್ಕೊಡ್ತೀನಿ. ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಫ್ರೂಟ್ ಇದ್ದೇ ಇರುತ್ತೆ. ಸೊ ಅದಿಷ್ಟು ಅವನು ಲಂಚ್ ಪ್ರಿಪೇರ್ ನಂದು. ಅವನು ಸ್ಕೂಲಿಗೆ ಹೋಗ್ತಿದ್ದಂಗೆ ಹಿಂದೆನೇ ಹಸ್ಬೆಂಡ್ ಕೂಡ ಬರ್ತಾರೆ, ಅವ್ರಿಗೂ ಮಾಡಿಕೊಡೋದು ಅಷ್ಟೇ ನನ್ನ ಇದು. ಅದಾದಮೇಲೆ ಮನೆ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋ ಅಂಥದ್ದು. ಸೊ ಇದೇ ರೀತಿ ಮಾರ್ನಿಂಗ್ ರೊಟೀನ್ ಇರುತ್ತೆ ನಂದು. ಸಮ್ಟೈಮ್ಸ್ ಏನಂದರೆ ಅವ್ನಿಗೆ ಓದಿಸೋದಿಲ್ಲ ಅಂದರೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ನನ್ನ ಮನೆ ಕೆಲಸಗಳನ್ನ ನಾನು ಮುಗಿಸ್ಕೊಳ್ತೀನಿ. ಇಲ್ಲ ಓದಿಸೋದಿದ್ರೆ ಫಸ್ಟು ಅವನಿಗೆ ಓದಿಸ್ಬಿಟ್ಟು ಬ್ರೇಕ್ಫಾಸ್ಟೆಲ್ಲ ಪ್ರಿಪೇರ್ ಮಾಡಿ ಆಮೇಲೆ ಬೇರೆ ಕೆಲಸ ಮಾಡೋದು. ಅದಾದಮೇಲೆ ಏನು ಕುಚ್ಚು ವೀಡಿಯೋ ಮಾಡ್ಕೊಂಡು ಕುಚ್ಚು ಮಾಡಿದ್ನಲ್ಲ ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಲೇಟ್ ಆಗಿಬಿಟ್ಟಿತ್ತು. ನೈಟು ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ ಫಸ್ಟು ಅನ್ನೋದಿತ್ತು. ಈ ಥರ ಎರಡು ಸೀರೆಗೆ ನಾನು ಕುಚ್ಚನ್ನು ಕಟ್ಟಿರೋ ಅಂಥದ್ದು.
ಸೊ ಫಿನಿಶ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟಿಗೆ ಆಗೋಯ್ತು, ವೀಡಿಯೋ ಮಾಡ್ಕೊಳಕ್ಕೂ ಆಗಲಿಲ್ಲ. ಅಲ್ಲಿ ಅವ್ರ ಮನೇಲಿ ಏನಾದರೂ ಓಪನ್ ಮಾಡಿದ್ರೆ ನೀಟಾಗಿ ಒಪ್ ವೀಡಿಯೋ ಮಾಡ್ಕೊಳ್ತೀನಿ, ಅವ್ರೇನಾದರೂ ಡಿಸೈನು ನೋಡೋಕ್ಕೆ ಅಂತ ತೆಗೆದ್ರೆ. ಹಿಂಗೆ ಆ ಥರ ಅರ್ಜೆಂಟು ಕೊಟ್ಬಿಟ್ರೆ ಮಾಡ್ತೀನಿ ಓಕೆ, ಬಟ್ ಹೆಲ್ತ್ ಇಶ್ಯೂ ಇರೋದ್ರಿಂದ ಮಾಡೋಕೆ ಕಷ್ಟ ಆಯ್ತು ಸ್ವಲ್ಪ. ಏನು ಮಾಡೋಕ್ಕಾಗಲ್ಲ, ಮನೆ ಕೆಲಸ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಮಾಡಬೇಕಲ್ವ. ಸೊ ಈಗ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋದ್ಮೇಲೆ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅವ್ರು ನಮ್ಮ ಮನೆಯವ್ರ ಚಿಕ್ಕಮ್ಮ ಮನೆಗೆ ಕೊಟ್ಬಿಟ್ಟು ನಾನು ಬಂದುಬಿಟ್ಟೆ. ಅವರು ನಾಳೆ ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ಫ್ಲಿಪ್ಕಾರ್ಟಿಂದ ಏನು ತರಿಸಿದ್ನಲ್ವ ಅದನ್ನೆಲ್ಲ ಅದರೊಳಗಡೆ ಹಾಕಿಟ್ಟಿದ್ದೀನಿ, ನೋಡ್ಬೋದು ಈ ರೀತಿಯಾಗಿದೆ. ಇನ್ನೊಂಚೂರು ದೊಡ್ಡ ಸೈಜ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಓಕೆ ನಾವು ಕೊಟ್ಟಿರೋ ಪ್ರೈಸ್ಗೆ. ಸೊ ಅದಾದಮೇಲೆ ಇದು ಬಂದುಬಿಟ್ಟು ಮೀಶೋಯಿಂದ ಏನು ಬಾಕ್ಸಸ್ ತರಿಸಿದ್ನಲ್ಲ ಅದನ್ನು ಕೂಡ ಈ ರೀತಿ ಅರೇಂಜ್ ಮಾಡಿಟ್ಟಿದ್ದೀನಿ. ಇನ್ನೂ ಕೂಡ ಒಂದು ಒಂದು ಸೆಟ್ ತರಿಸಿದ್ರೆ ಓಕೆ, ಫ್ರೂಟ್ಸ್ ಎಲ್ಲ ಇಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಫ್ರೂಟ್ಸ್ ಇಡೋಕ್ಕೆ ಜಾಗ ಇರಲಿಲ್ಲ ಅಂದ್ಬಿಟ್ಟು ಜಸ್ಟು ತರಕಾರಿಗಳನ್ನಷ್ಟೇ ಹಾಕಿಟ್ಟಿದ್ದೀನಿ. ಸೊ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಿಜ ಕೊಡ್ತೀನಿ. ಅಲ್ಲಿಂದ ತೊಗೊಂಡು ಬಂದಿರೋವಂಥ ಪಾಟ್ನೆಲ್ಲ ರೀಪಾಟ್ ಮಾಡಿ ಎಲ್ಲೆಲ್ಲಿ ಪ್ಲೇಸ್ ಮಾಡಿದ್ದೀನಿ ಅಂತ ಅದನ್ನು ಒಂದು ಕ್ಲಿಪ್ಪಿಂಗನ್ನು ಶೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ಈ ಒಂದು ವೀಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.